ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಯ್ಯೋ, ಲೈಟೇ ಬರಲ್ಲ. ಇವತ್ತು ಭಾನುವಾರ, ನಿನ್ನೆ ಶನಿವಾರ ಅಕ್ಕ ಮಾವ ಬಂದಿದ್ದಾರೆ. ಯಾಕೆಂದರೆ ಸುಮ್ಮನೆ ನಾವು ಹೋದ ವಾರ ಹೋಗಿದ್ವಲ್ಲ, ಇವತ್ತು ಈ ವಾರ ಅವ್ರು ಬಂದಿದ್ದಾರೆ. ಏನು ಮಾಡ್ತಾಯಿದ್ದೀವಿ ತೋರಿಸ್ತೀನಿ ಬರ್ರಿ. ಮಳೆ ಮಳೆ ಇಲ್ಲಿ ಫುಲ್ಲು. ನಿಮ್ಮ ಕಡೆನೂ ಮಳೆನಾ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಏನು ಮಾಡ್ತಾ ಇದ್ವಿ. ಪಾಕ ಪಾಕ ಪುರಿ, ಬಾದಾಮ್ ಪೂರಿ. ಅಂದರೆ ಒಂದು ಬಾದಾಮಿ ಇಲ್ಲ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಬಾದಾಮ್ ಪೂರಿ ಮಾಡ್ತಾಯಿದ್ದೀವಿ. ಯಾಕೆ ಏನು ಬರೋಂಥ ನೆಕ್ಸ್ಟ್ ವೀಡಿಯೋಗಳಲ್ಲಿ ಗೊತ್ತಾಗುತ್ತೆ. ಇದನ್ನು ಡೀಟೇಲಾಗಿ ನಾನೇನು ರೆಸಿಪಿನ ಶೂಟ್ ಮಾಡಲಿಲ್ಲ, ಆಲ್ರೆಡಿ ಆಗಿತ್ತು ಒಂದು ಸ್ವಲ್ಪನ. ನೋಡೋಕೆ ಎಷ್ಟೊಂದು ಇದ್ದಾವೆ ಅನಿಸ್ತಿದೆ, ಆದರೆ ಅವು ಉಬ್ಬಿದಾವಲ್ಲ, ಹಾಗಾಗಿ ಎರಡರಲ್ಲಿ ಇಟ್ಟಿರೋದಷ್ಟೇ. ತುಂಬ ಏನು ಮಾಡಲಿಲ್ಲ, ಸ್ವಲ್ಪನೇ ಮಾಡಿದ್ದು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಅಕ್ಕ ಇವನ್ನ ಉದ್ದುತ್ತದಾಳೆ, ಆಂಟಿ ಕರೀತಿದ್ದಾರೆ. ನಾನು ಬರೀ ಬರೋದು ಹೋಗೋದು ನೋಡೋದು ಇಂಥದ್ದೇ ಆಕೈತಿ. ನನಗೆ ಹೊರಗೆ ಕೆಲಸ ಇತ್ತು, ಒಂದು ಸ್ವಲ್ಪ ನೀರು ಹಿಡಿಯೋದದು, ನಾನು ಅಲ್ಲಿದ್ದೆ. ಈ ಕಡೆ ಇಲ್ಲಿ ನೋಡಿ ಸಕ್ಕರೆ ಪಾಕ ಆಗ್ತಾಯಿದೆ. ಒಂದು ಸ್ವಲ್ಪ ಮಾಡಿ ಮತ್ತೆ ಗ್ಯಾಪ್ ಕೊಟ್ಟು ಮತ್ತೆ ಮಾಡ್ತಾ ಇರೋದು. ಕಂಟಿನ್ಯೂ ಮಾಡೋಕ್ಕೋದ್ರೆ ಇದು ಪಾಕ ಫುಲ್ ಇದಾಗ್ಬಿಡುತ್ತೆ ಅಂತೇಳಿ. ಇವಾಗ ನಾನು ಒಂದು ಸ್ವಲ್ಪ ಇವನ್ನ ಪೂರಿನ ಉತ್ತೀನಿ ಅಂತ ಹೇಳಿ ನಿಂತೆ. ಇಲ್ಲಿ ನೋಡ್ಬೋದು, ನಾನು ಅಕ್ಕ ಏನೋ ಕಾಮಿಡಿ ಮಾಡ್ತಾ ಮಾತಾಡ್ತಾ ಪೂರಿನ ಉಜ್ತಾ ಇದ್ದೀವಿ. ಆ ಕಡೆ ಆಂಟಿ ಕರೀತಾ ಇದ್ದಾರೆ. ಎಣ್ಣೆ, ದಾರ ಎಣ್ಣೆ ಬಳಸ್ತೀವಿ ನಾವು ಅಂತ ತೋರಿಸ್ತಾ ಇದ್ದೀನಿ. ಅದು ವಾಯ್ಸ್ ಹಾಕೋಕ್ಕೋದ್ರೆ ತೀರಾ ಇದ್ರಾಗ ಕೇಳಿಸ್ತತೆ, ಹಾಗಾಗಿ ವಾಯ್ಸ್ ಎಲ್ಲ ತೆಗ್ದಿದ್ದೀನಿ. ಸ್ವಲ್ಪ ವೀಡಿಯೋನ ಇದನ್ನೇ ಉಜ್ಜೋದನ್ನ ಫಾಸ್ಟ್ ಮಾಡಿದ್ದೀನಿ. ಇದು ಸಣ್ಣ ಸಣ್ಣ ಉಳ್ಳಿ ತಗೊಂಡು ಸ್ವಲ್ಪ ಉದ್ದಿ ಮತ್ತೆ ಮಡಚಿ ಟ್ರಯಾಂಗಲ್ ಶೇಪಲ್ಲಿ ಬರೋ ಥರ ಉದ್ದಿರೋದು. ಈ ಥರದ ಎಲ್ಲ ಸ್ವೀಟ್ ಐಟಮ್ಸ್ ಮಾಡೋಕ್ಕೆ ಜನ ಇರ್ಬೇಕು ಸ್ನೇಹಿತರೆ. ಒಬ್ಬೊಬ್ಬರೇ ಮಾಡ್ತೀವಿ ಅಂದರೆ ಬೋರ್ ಆಗ್ಬಿಡುತ್ತೆ. ಅಷ್ಟೊಂದು ಮಾಡೋಕ್ಕೆ ಒಬ್ಬೊಬ್ಬರಿಗೆ ಸರಿ ಹೋಗಲ್ಲ, ಜನ ಇದ್ದರೆ ಅಷ್ಟೇ ಚೆನ್ನಾಗಿ. ನಾನು ಒಬ್ಬಳೇ ಇದ್ನೆ, ಯಾವಾಗೂ ಟ್ರೈ ಮಾಡಿಲ್ಲ. ಒಂದು ಸರಿ ಮಾಡಿದ್ದೆ, ಫುಲ್ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು. ಅದಾದಮೇಲೆ ನಾನು ಮತ್ತೆ ಟ್ರೈ ಮಾಡಲಿಲ್ಲ. ಇವತ್ತು ಆಂಟಿ ಅಕ್ಕ ಇದ್ದಾರೆ ಅಂತ ಹೇಳಿ ಮಾಡ್ತಾಯಿದ್ದೀವಿ. ನಿಮಗೇನಾದರೂ ಈ ರೆಸಿಪಿದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ಯಾವಾಗಾರು ಮಾಡಿ ತೋರಿಸ್ತೀನಿ. ಇವಾಗ ಗೊತ್ತಾಗಿದೆ ಅದು ಯಾವ ಹದದಲ್ಲಿ ಮಾಡಬೇಕು ಅನ್ನೋದು, ನೆಕ್ಸ್ಟ್ ಮಾಡಿ ತೋರಿಸ್ತೀನಿ.
ನಾವೀಗ ಎಷ್ಟೇ ಗೊತ್ತಿದ್ರು ಇಂಥವೆಲ್ಲ ಮಾಡ್ಬೇಕಾದ್ರೆ ಇನ್ನೂ ಒಬ್ರು ಯಾರಾದ್ರು ಜೊತೆಗಿದ್ರೇ ಚೆನ್ನಾಗಿ, ಹಂಗಾರೆ ಚೆನ್ನಾಗಿ ಬರ್ತವೆ ಅಂತ ನನ್ನ ಅನಿಸಿಕೆ. ನೀವು ಹೇಳಿ, ನಿಮಗೂ ಹಂಗೆ ಯಾರಾದ್ರು ಜೊತೆಗೆ ಇರಬೇಕಾ ಇಂಥದ್ದೆಲ್ಲ ಮಾಡ್ಬೇಕಾರೆ ಅಂತ ಹೇಳಿ. ನೋಡ್ಬೋದು ಇಲ್ಲಿ ಈ ಥರ ಸಣ್ಣ ಸಣ್ಣ ಉಳ್ಳಿಗಳು ಮಾಡ್ಕೊಂಡು ನಾವು ಉತ್ತಾ ಇದ್ದೀವಲ್ಲ ನೋಡಿ, ಸ್ವಲ್ಪ ಅಗಲ ಆದ ತಕ್ಷಣ ಮತ್ತೆ ಮಡಚಿ ಉದ್ದೋದು, ಈ ಥರ ಉಜ್ಜೋದು. ನಾವು ಹಿಟ್ಟು ಹಾಕಂದೇ ಉಜ್ಜುತ್ತಾ ಇದ್ದೀವಿ ಮೈದಾ ಹಿಟ್ಟಲ್ಲೇ. ಒಬ್ಬೊಬ್ಬರು ಎಣ್ಣೆಲೇ ಇದು ಮಾಡ್ತಾರೆ, ನಮಗೆ ಅಷ್ಟೊಂದು ಎಣ್ಣೆ ಬಳಸೋಕೆ ಇಷ್ಟ ಆಗಲಿಲ್ಲ, ಹಂಗೆ ಮೈದಾ ಹಿಟ್ಟಲ್ಲೇ ಬಳಸ್ತಾ ಇದ್ದೀವಿ, ಬಳಸಿ ಊದ್ತಾ ಇದ್ದೀವಿ. ಸ್ನೇಹಿತರೆ, ನಾನಿವಾಗ ವಾಯ್ಸು ಓವರ್ ಕೊಡ್ಬೇಕಾದ್ರೆ ನಿಮಗೆ ಶಬ್ದ ಕೇಳ್ತಾ ಇರ್ಬೋದು, ಅದು ಮಳೆ ಶಬ್ದ. ಮಳೆ ಬರ್ತಾಯಿದೆ, ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ಈಗ ಕರೆಂಟು ಇಲ್ಲ, ಕತ್ಲಾಗಿದೆ. ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಈ ಕಡೆ ಸಕ್ಕರೆ ಪಾಕದಲ್ಲಿ ಕರ್ದಿರೋ ಅಂಥ ಪೂರಿ ಹಾಕಿ ಈ ಥರ ಎತ್ತಿದಾಗ ಆ ಸಕ್ಕರೆ ಪಾಕ ಹಂಗೆ ಇಳಿಬೇಕು, ಸುಮ್ಮನೆ ಈ ಥರ ಇಳಿತಾನೇ ಇರ್ಬೇಕು. ಹಂಗಾದ್ರೆ ಪಾಕ ಸರಿ ಇದೆ ಅಂತ ಅರ್ಥ. ನೋಡಿ, ಈ ಥರ ಇಟ್ಟು ಅದ್ರ ಮೇಲೆ ಒಣಗಿರೋ ಒಣ ಕೊಬ್ಬರಿ ತುರಿನ ಹಾಕೋಂಥದ್ದು. ನೆಕ್ಸ್ಟ್ ನಾನು ಮಾಡಿದಾಗ ಖಂಡಿತವಾಗ್ಲೂ ತೋರಿಸ್ತೀನಿ ರೆಸಿಪಿನ. ನೋಡಿ ಚೆನ್ನಾಗಿದೆಯಾ ನೋಡೋಕ್ಕೆ? ನೀವು ನಿಮ್ಮ ಕಡೆನೂ ಈ ಥರ ಬಾದಾಮ್ ಪುರಿ ಮಾಡ್ತೀರಾ? ಇದಕ್ಕೆ ನಾವು ಬಾದಾಮ್ ಪುರಿ ಅಂತೀವಿ, ಇದಕ್ಕೆ ಏನಂತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸ್ನೇಹಿತರೆ, ನಿನ್ನೆ ಹೆಚ್ಚು ವಿಡಿಯೋನೇ ಮಾಡೋಕ್ಕಾಗಲಿಲ್ಲ, ಬಾದಾಮ್ ಪುರಿ ಮಾಡೋದಷ್ಟೇ ತೋರಿಸಿದ್ದಾಯಿತು. ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಎದ್ದು ಬಂದು ಎದ್ದು ಸುಮಾರು ಹೊತ್ತಾಯಿತು, ಹಠ ಮಾಡ್ತಾಯಿದ್ದಾರೆ ಇವರು. ಏಮ್ಮ ಅಮ್ಮ, ಈಗ ಕರಿಬೇವು ಬೇಕಿತ್ತು, ಹಾಗೆ ಜೀರಿಗೆ ಮೆಣಸು ಬೇಕಿತ್ತು, ತಗೊಂಡೋಗೋಣ ಅಂತ ಇತ್ಲಿ ಬಂದ್ವಿ. ಹಾಗೆ ವಿಡಿಯೋನು ಶುರು ಮಾಡಿದೆ. ನಮ್ಮ ಹಿತ್ಲ ಕಡೆ ಅಂತ ಮಾವಿನಕಾಯಿ ಹಲಸೆಲ್ಲ ಬಿಟ್ಟಿದೆ, ಅದನ್ನೂ ಒಂಚೂರು ವಿಡಿಯೋ ಮಾಡೋಣ ಅಂತೇಳಿ ತೋರಿಸ್ತೀನಿ ನೋಡಿ. ನಾವು ಬಂದಮೇಲೆ ಇದೇ ಫಸ್ಟು ಈ ಮರ ಮಾವಿನಕಾಯಿ ಬಿಟ್ಟಿರೋದು. ನೋಡಿ ಇಲ್ಲಿ ಕಡೆ ಒಂದು ಸ್ವಲ್ಪ ಬಿಟ್ಟಿದೆ, ಇದೇ ಫಸ್ಟ್ ಇದು ಬಿಟ್ಟಿದ್ದು. ಒಂದು 6-7 ಕಾಯಿ ಬಿಟ್ಟಿರ್ಬೋದು. ಇಲ್ಲೊಂದೆರಡು ಇದಾವೆ ಕಣ್ರಿ. ಇದೇ ಫಸ್ಟ್ ಬಿಟ್ಟಿದೆ ಇದು ಮಾವಿನಕಾಯಿನ. ಅದು ಇಲ್ಲಿ ನೋಡಿ ಹಲಸು.
ಇದು ಹೂವು.
ಸ್ನೇಹಿತರೆ, ನಮ್ಮನೆಯವರಿಲ್ಲಿ ಆ ತುಳಸಿ ಗಿಡದಲ್ಲಿ ಒಣಗೋಗಿರೋದು ಕಡ್ಡಿ ಇರುತ್ತಲ್ವ, ಅದನ್ನೆಲ್ಲ ತೆಗ್ದಾಕ್ತಾ ಇದ್ದಾರೆ. ಅದೆಲ್ಲ ಅಂಥದ್ದೆಲ್ಲ ಕೆಲಸ ಅವರೇ ಮಾಡೋದು. ನಾನು ಈ ಕಡೆ ಇಲ್ಲಿ ಕರ್ಬೇವಿನ ಸೊಪ್ಪು ಹರ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಆ ಕಡೆ ಒಂದು ಮರ ಇದೆ, ಅದರಲ್ಲಿ ತುಂಬಾ ಇದೆ. ಬಟ್ ನಾನು ನಮಗೆ ಎಷ್ಟು ಬೇಕೋ ಅಷ್ಟೇ, ಅವಾಗ ಅಡುಗೆಗೆ ಎಷ್ಟು ಬೇಕೋ ಅಷ್ಟಷ್ಟೇ ತಗೊಂಡೋಗಿ ಅಡುಗೆ ಮಾಡ್ತಾ ಇರ್ತೀನಿ. ಏಕೆಂದರೆ ಫ್ರೆಶ್ಶಾಗಿ ಸಿಗುತ್ತಲ್ವ, ಸುಮ್ಮನೆ ತುಂಬ ತಗೊಂಡೋಗಿ ಇಟ್ಕೊಂಡು ಒಣಗಿದ್ದೆಲ್ಲ ಹಾಕೋದು ಯಾಕೆ? ಫ್ರೆಶ್ ಸಿಗೋದ್ರಿಂದ ನನಗೆ ಆಗಿನ ಅಡುಗೆಗೆ ಎಷ್ಟು ಬೇಕೋ ಅಷ್ಟಷ್ಟೇ ತಗೊಂಡು ಹೋಗ್ತೀನಿ. ನಾ ಇಲ್ಲಿ ಕರ್ಬೇವು ಸೊಪ್ಪನ್ನ ತಗೊಳ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಸ್ನೇಹಿತರೆ, ತುಂಬಾ ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ. ಅದಾದ ನಂತರ ನಾನು ನಿಮಗೆ ಇಲ್ಲಿ ಹೂವು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ, ದಾಸವಾಳ ಹೂವಾಗಲಿ. ಅದಾದಮೇಲೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ನಲ್ವ, ಇದು ದುಂಡು ಮಲ್ಲಿಗೆ ಹೂವಿನ ಗಿಡ, ದುಂಡು ಮಲ್ಲಿಗೆ ಹೂವಾಗಲಿ ತುಂಬಾ ಹೂವು ಬಿಟ್ಟಿದ್ದಾವೆ. ಇನ್ನು ಇದನ್ನೆಲ್ಲನೂ ತೆಗಿಬೇಕು, ಹೂವನ್ನ ತಕ್ಕೋಬೇಕು. ನೋಡಿ, ಸುತ್ತಲೂ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ನಿಂಬೆ ಗಿಡ, ಅದೇನೋ ಹುಳ ಹೊಡೆದು ಏನೋ ಅದು ಹೋಗೇ ಬಿಟ್ಟಿದೆ, ಪೂರ್ತಿ ಒಣಗೇ ಹೋಗಿದೆ ಅದು. ಒಂದೆರಡೇನೋ ಕಾಯಿ ಬಿಡ್ತಷ್ಟೇ, ಪೂರ್ತಿ ಹಾಳೇ ಆಗೋಗ್ಬಿಟ್ಟಿದೆ ಅದು ನಿಂಬೆ ಗಿಡ. ಇನ್ನು ಈ ಕಡೆ ಹೂವಿನ ಗಿಡ ಅದೆಲ್ಲ ಚೆನ್ನಾಗಿದೆ, ತೋರಿಸಿದ್ನಲ್ವ.
ಸ್ನೇಹಿತರೆ, ಇವಾಗ ನಾನು ಹೊರಗೆ ಬಂದೆ. ಇಲ್ಲಿ ನೋಡಿ, ಮೇ ಫ್ಲವರ್ ಬಿಟ್ಟಿದೆ. ಈ ಕಡೆ ಒಂದು ಅರಳಿತ್ತು ಫುಲ್ಲು, ಬಟ್ ಅದು ಬೇಗ ಹಾಳಾಗೋಯ್ತು. ಇನ್ನೊಂದು ಚಿಗುರ್ತಾ ಇದೆ. ಇದೊಂದು ಥರದ್ದು ಹೂವು ಬಿಟ್ಟಿದೆ. ನಾನು ಈ ಕಡೆಯಿಂದ ಹಿತ್ಲ ಕಡೆ ಹೋಗೋಣ ಅಂತೇಳಿ ಬಂದೆ. ಇಲ್ಲಿ ನೋಡಿ, ಇಲ್ಲೂ ಹೂವೆಲ್ಲ ಬಿಟ್ಟಿದೆ, ಎಷ್ಟು ಚಂದ ಕಾಣ್ತದೆ. ಸ್ವಲ್ಪ ಮಳೆ ಬಂತು ಅಂದರೆ ಎಷ್ಟು ಚೆನ್ನಾಗಿ ಹೂ ಬಿಡ್ತವೆ. ಅದೇ ಒಂಚೂರು ಮಳೆ ಜಾಸ್ತಿ ಆಯ್ತು ಅಂದರೆ ಎಲ್ಲ ಕೊಳ್ತೋಕವೆ, ಗಿಡ ಏನು ಇರೋದಿಲ್ಲ, ಗಿಡನೂ ಹಾಳಾಗ್ತವೆ, ಹೂವು ಬಿಡಲ್ಲ. ನೋಡಿ, ಇನ್ನೊಂದು ಥರದ ಹಣ್ಣು. ಓ ಎಲ್ಲಿ ಕುಕ್
ಬೊಂಬಾಯಿ ಬಸ್ಲೆ.
ಸ್ನೇಹಿತರೆ, ಇಷ್ಟೆಲ್ಲ ಆದಮೇಲೆ ನಾನು ಹೂ ಕುಯ್ಕೊಂಬಂದೆ ಪೂಜೆಗೆ ಅಂತ. ನಾನು ಹೂ ಆ ಕಡೆ ಪೂಜೆಗೆ ಅಂತ ಹೂ ಕುಯ್ದಿದ್ದು, ಆಮೇಲೆ ಅಲ್ಲಿ ಬಸಳೆ ಸೊಪ್ಪು ಇರೋದೆಲ್ಲ ಇತ್ತು, ಅದೆಲ್ಲ ವೀಡಿಯೋ ಆಗಿತ್ತು. ಬಟ್ ಯಾವುದೋ ಕಾರಣಕ್ಕೆ ಡಿಲೀಟ್ ಆಗೋಗ್ಬಿಟ್ಟಿದೆ. ಇದೊಂದೇ ಕ್ಲಿಪ್ಪಿಂಗ್ ಇರೋದು. ಇಲ್ಲಿ ಅಕ್ಕ ದಾಸವಾಳ ಹೂವನ್ನ ಕಟ್ ಮಾಡ್ತಾ ಇದ್ದಾರೆ. ಒಂದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಇಷ್ಟೇ. ನಾನು ನೆಕ್ಸ್ಟು ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಮಲೆನಾಡು ಸೈಡಲ್ಲಿ ಹೇಗೆಲ್ಲ ಇರುತ್ತೆ ಮಳೆ ಅಂತ ತೋರಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೋಗಿ ಬರ್ತೀನಿ. ಧನ್ಯವಾದಗಳು.